ಹತ್ರ ಬಂದಿಯಾನೆ. ಹಾಂ, ತಳ್ತೀಯಾ? ಅಯ್ಯ ಅಯ್ಯ, ಅದನ್ನ ತಳ್ತೀಯಾ? ಮಳೆ ಮರ ಹತ್ತಕ್ಕಾಯ್ತಾ ಇಲ್ಲ, ಮರ ಜಾರ್ತಾ ಇದೆ, ಮರ ಹತ್ತಕ್ಕೆ ತುಂಬ ಕಷ್ಟ ಆಗ್ತಿದೆ. ಅದಕ್ಕೆ ಮಳೆ ಬಿಡ್ಲಿ ಅಂತ ಕೂತ್ಕೊಂಡೇ ಇದ್ದೀನಿ. ಆದ್ರೆ ಏನಕ್ಕಂದ್ರೆ ಆ ಒಂದು ಕೆಸರು ಅಂಟ್ಕೊಂಡಿರುತ್ತಲ್ವಾ. ಎಲ್ಲರಿಗೂ ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಇವತ್ತೊಂದು ಒಳ್ಳೆ ವಿಡಿಯೋ ಮಾಡ್ತಾ ಇದ್ದೀನಿ. ಒಳ್ಳೆ ವಿಡಿಯೋ ಅಂತ ಏನಿಲ್ಲ, ಒಂದು ಎರಡು ದಿನದಿಂದ ಸಿಕ್ಕಾಪಟ್ಟೆ ಮಳೆ. ಹೆಂಗೆ ಹೇಳ್ತೀರಂದ್ರೆ ಏನಂತಾನೆ ಗೊತ್ತಿಲ್ಲ, ಒಂಥರ ಸಿಕ್ಕಾಪಟ್ಟೆ ಮಳೆ. ನೋಡ್ತಾ ಇರ್ಬೋದು, ನಮ್ಮ ಅಂತಮ್ಮ ಫುಲ್ ಕೆಸರು ಹಾಕಿ ಫುಲ್ ಆಟ ಆಡ್ಬಿಟ್ಟವನೆ. ತುಂಬ ಮಳೆ ಇರೋ ಕಾರಣದಿಂದ ಏನು ಮಾಡಿದ್ವು ನಾವು, ಸೊಪ್ಪು ಕಡ್ದಿಲ್ಲ ಇವತ್ತು. ಇವತ್ತು ಸೊಪ್ಪು ಕಡಿಬೇಕು. ಇವನ ಕಾಡಲ್ಲೇ ಬಿಟ್ಟು, ಇವನ ಇವಾಗ ಬಿಟ್ಟು ಹೋಗಿ ನಾವು ಹುಡ್ಕೊಂಡೋಗಿ ಯಾವ ಸೊಪ್ಪು ಕಡ್ದಾಕ್ತೀವಿ ಅನ್ನೋದೇ ಇವತ್ತಿನ ಒಂದು ವಿಡಿಯೋ. ಮತ್ತು ಇನ್ನೊಂದು ವಿಷಯ ಏನಂದರೆ, ಈ ವಿಡಿಯೋ ಬಂದು ಏನೇ ಆದರೂ, ಏನೇ ಮಳೆ ಬಂದರೂ, ಏನೇ ಬಂದರೂ ನಾವು ಆನೆ ಜೊತೆನೇ ಇರ್ತೀವಿ. ಆನೆಗೆ ಯಾವ ಸೊಪ್ಪು ಕಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡೋಣ, ಆಯಿತಾ? ಹಂಗೆ ಮಾತಾಡಿಕೊಂಡು ಹಂಗೆ ಮುಂದೆ ಹೋಗೋಣ ಬನ್ನಿ. ಎಲ್ಲ ಆರಾ ಆರಾಮಾಗಿದ್ದೀರಲ್ಲ, ಎಲ್ಲ ಚೆನ್ನಾಗಿರಬೇಕು, ಏನಕ್ಕಂದರೆ ನಿಮ್ಮಿಂದ ನಾವು, ಓಕೆನಾ? ಮತ್ತೆ ಸ್ಟಾರ್ಟ್ ಮಾಡೋಣ ಬನ್ನಿ ವಿಡಿಯೋ. ನೋಡ್ತಾ ಇರ್ಬೋದು ಗೆಳೆಯರೆ, ಆನೆಗೆ ಹಗ್ಗ, ಒಂದು ಕತ್ತಿ, ಒಂದು ಕನರ್ ತಗೊಂಡಿದ್ದೀನಿ. ಮಾಮೂಲಾಗಿ ತಗೊಂಡು ಬರ್ತಾ ಇರ್ತೀನಿ. ಇವಾಗ ಕಡಿಬೇಕು, ಸೊಪ್ಪು ಕಡ್ದಿಲ್ಲ ಇವತ್ತು. ಟೈಮ್ ಬಂದು ಎಷ್ಟಾಗಿದೆ ಕರೆಕ್ಟಾಗಿ ಹೇಳ್ತೀನಿ. ಟೈಮ್ ಬಂದು ಎರಡು ಗಂಟೆ ಎರಡು ನಿಮಿಷ ಆಗಿದೆ, ಆಯಿತಾ? ಡೌಟೇ ಬೇಡ, ಅಷ್ಟೇ ಆಗಿದೆ. ಮುಂದೆ ಇವಾಗ ಈ ಒಂದು ಈ ಒಂದು ಪ್ಲೇಸಲ್ಲಿ, ಇವಾಗ ನಮ್ಮ ಆನೆ ಬಂದು ನಿಂತ್ಕೊಂಡಿರೋ ಪ್ಲೇಸಲ್ಲಿ ಸೊಪ್ಪೇ ಇಲ್ಲ. ನಿಜ ಹೇಳ್ಬೇಕಂದ್ರೆ ತುಂಬ ಒಂದು ಕಷ್ಟ, ಹುಡ್ಕಾಡಿ ಎಲ್ಲ ತುಂಬ ದೂರ ಹೋಗಿ ಕಡಿಬೇಕಾಗುತ್ತೆ. ಇವನು ಈ ಕಡೆನೇ ಹೋಯ್ತಿದ್ದಾನೆ, ನಾವು ಈ ಕಡೆ ನುಕ್ಕೊಂಡು ಹೋದರೆ ಪಕ್ಕಲ್ಲಿ ಮುಂದೆ ಒಂದು ಸೊಪ್ಪು ಸಿಗ್ಬೋದು. ಅದನ್ನ ಕಡ್ದು ಕಟ್ಬಿಟ್ಟು ಇವನ್ನ ಕರ್ಕೊಂಡು ಹೋಗ್ಬೇಕು ಅಷ್ಟೇ ಇವಾಗ ನಮ್ಮ ಕೆಲಸ. ನೋಡ್ತಾ ಇರ್ಬೋದು ಎಲ್ಲ ಸೈಡೂ ಒಂಚೂರು ಗ್ಯಾಪ್ ಇಲ್ಲ. ತುಂಬ ಮಳೆ ಬರ್ತಾಯಿತ್ತು, ಹಾಗೆ ನೋಡ್ಕೋಬೇಡಿ. ನಾನು ಅಷ್ಟೇ, ನಾನು ಸ್ವಲ್ಪ ಮಳೆ ಬರ್ತದೆ, ಮಳೆ ಎಲ್ಲ ಫುಲ್ ಚಂಡಿ ಹಾಕ್ಕೊಂಡೇ ಬಂದಿದ್ದು ಆಲ್ರೆಡಿ. ಮಳೆಗೆ ಅಂತ ಮಳೆ ಕೊಟ್ಟು ಹಾಕ್ಕೊಂಡಿದ್ದೀನಿ. ಇದು ನಂದಲ್ಲ, ನನಗೆ ಒಬ್ಬರು ಕೊಟ್ಟಿದ್ದು, ಅದನ್ನೇ ಹಾಕೊ ಬಂದ್ಬಿಟ್ಟೆ. ಮಳೆಯಲ್ಲಿ ತುಂಬ ಚಂಡಿ ಮಳೆಯಲ್ಲಿ ತುಂಬ ಚಂಡಿ ಹಾಕ್ತಾ ಇರ್ತೀಯಾ, ತಗೊಂಡು ಹೋಗಂತ ನನಗೆ ಕೊಟ್ಟಿದ್ದು. ಖುಷಿನೇ. ಹಂಗೆ ಮುಂದೆ ನೋಡ್ಕೊಂಡು ಹೋಗೋಣ ಬನ್ನಿ. ತುಂಬ ಮಾತಾಡ್ತಿದ್ದೆ, ತುಂಬ ಮಾತಾಡ್ತಾನೆ ನಿಂತ್ಕೊಬಿಡ್ತೀನಿ ನಾನು. ತುಂಬ ದಿನಗಳಿಂದ ವೀಡಿಯೋನೂ ಆಗ್ತಾಯಿಲ್ಲ, ಬೇಜಾರು ಮಾಡಬೇಡಿ, ವೀಡಿಯೋ ಹಾಕ್ತೀನಿ ಆಯಿತಾ. ಸ್ವಲ್ಪ ಟೈಮ್ ಬೇಕು, ಏನು ನಮ್ಮ ಮನೆ ನೋಡ್ಕೋಬೇಕಲ್ವ, ಆ ಒಂದು ಕಾರಣ. ತುಂಬ ಜನರು ಇನ್ನೊಂದು ವಿಷಯ ಏನಂದರೆ, ತುಂಬ ಒಂದು ಸಮಸ್ಯೆಗಳು ಬರ್ತಾನೆ ಇದೆ, ಅದ್ರ ಬಗ್ಗೆ ಮಾತಾಡ್ಕೊಂಡು ಆಮೇಲೆ ಮಾತಾಡೋಣ, ಓಕೆನಾ? ಬನ್ನಿ ಹೋಗೋಣ ಮುಂದೆ. ನೋಡ್ತಾ ಇರ್ಬೋದು ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ ಆಲ್ರೆಡಿ. ಮಳೆ ಬೀಳೋದು ನಿಮಗೆ ಕಾಣ್ತಾ ಇಲ್ಲ ಕಾಣ್ತದೆ, ಏನು ಮಾಡೋದು ಹೇಳಿ, ತುಂಬ ಒಂದು ಮಳೆ ಬೀಳ್ತಾ ಇದೆ. ಇಲ್ಲಿ ನೋಡಿದ್ರೆ ಗೊತ್ತಾಗ್ಬೋದು ನಿಮಗೆ ಈ ಕೆರೆಯಲ್ಲಿ ಎಷ್ಟು ಮಳೆ ಬೀಳ್ತಿದೆ. ನನ್ನ ಬಟ್ಟೆ ನೋಡ್ತಾ ಇರ್ಬೋದು, ಬಟ್ಟೆ ಎಲ್ಲ ಫುಲ್ ಚೆಂಡಾಗ್ಬಿಟ್ಟಿದೆ, ಮಳೆ ಬೀಳ್ತಾ ಇದೆ. ಹೋಗ್ತಾ ಇರ್ಬೇಕಷ್ಟೇ. ಇವಾಗ ಸೊಪ್ಪು ಮರ ಹುಡುಕಿ ಹುಡುಕಿ ಸಾಕಾಯ್ತು. ಹಾಂ, ಸೊಪ್ಪು ಮರನೇ ಸಿಗ್ತಾ ಇಲ್ಲ. ಆದರೂ ಹೋಗ್ತಾ ಇರೋದೆ, ಬಿದ್ದದು ಹೋಯ್ತಾ ಇರೋದೆ. ಏನಕ್ಕಂದ್ರೆ ನಮಗೆ ಆನೆ ಇಂಪಾರ್ಟೆಂಟು, ಮಳೆ ಅಲ್ಲ, ಆಯಿತಾ?
ಮಳೆ ಸ್ಟಾರ್ಟ್ ಆಗಿದೆ, ಏನು ಮಾಡೋದು ಹೇಳಿ? ಇದೇ ಜೀವಮಾನ, ಮುಂದೆ ನುಗ್ಕೊಂಡು ಹೋಯ್ತಾ ಇರಬೇಕು. ಟೈಮ್ ಬೇರೆ ಆಗೋಯ್ತು, ಕೆಲಸ ಇನ್ನು ತುಂಬ ಇದೆ ಆಯಿತಾ. ಎಲ್ಲಿ ನೋಡಿದ್ರು ಸಿಗ್ತಾನೆ ಇಲ್ಲ. ಇದೆಲ್ಲ ಯಾರಿಗೆ ಗೊತ್ತಾಗಲ್ಲ. ಈ ಥರ ನಾವು ಮಳೇಲಿ ಇಷ್ಟೆಲ್ಲ ಒದ್ದಾಡ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ, ಕಷ್ಟಪಡ್ತಾ ಇದ್ದೀವಿ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಹೇಳ್ತಾರೆ, ನೀವೇನು ನೋಡ್ತೀರಾ, ನೀವೇನು ಕೆಲಸ ಮಾಡ್ತೀರಾ, ನೀವೇನು ಆನೆನ ಸಾಕ್ತೀರಾ ಅಂತ ಹೇಳ್ತೀರಾ. ಒಂದು ಆನೆ ಸಾಕೋದನ್ನೋದು ತುಂಬ ಕಷ್ಟವಾದ ಒಂದು ಕೆಲಸ ಅಂತಲೇ ನಾನು ಹೇಳ್ತೀನಿ. ಏನಕ್ಕಂದರೆ ನನಗೆ ಇನ್ನೊಂದು ವಿಷಯ, ನನ್ನ ಇನ್ಸ್ಟಾಗ್ರಾಮ್ I ಡಿಲಿ ಹಂಡ್ರೆಡ್ ಕೆ ಕಂಪ್ಲೀಟ್ ಆಗಿದ್ದಾರೆ. ಯೂಟ್ಯೂಬಲ್ಲಿ ಯಾವಾಗ ಮಾಡಿಕೊಡ್ತೀರಾ ಅನ್ನೋದು ನನಗೆ ಗೊತ್ತಿಲ್ಲ ಆಯಿತಾ. ಆದಷ್ಟು ಬೇಗ ಮಾಡಿಕೊಟ್ಬಿಡಿ. ಅದೇ ಕಾಲಿಗೆ ಬೇರೆ ಮುಳ್ಳು ಹೊಡೆದು ಬಿಡ್ತು. ಅಯ್ಯೋ ದೇವ್ರೇ, ಏನು ಮಾಡೋಕ್ಕಾಗಲ್ಲ. ಬನ್ನಿ, ಮಳೆ ಸಿಕ್ಕಾಪಟ್ಟೆ ಬೀಳ್ತಾ ಇದೆ. ಹ್ಞೂ ನಾನು ಕ್ಯಾಪು ಕ್ಯಾಪಲ್ಲಿ ಹಾಕ್ಕೊಂಡು ಹಿಂಗೆ ನನ್ನ ಮುಖ ನೋಡ್ತೀರಾ, ಕ್ಯಾಪಲ್ಲಿ ಹಾಕ್ಕೊಂಡು ಮಳೆಯಲ್ಲಿ ಹೆಂಗೆ ಹೋಯ್ತಾ ಇದ್ದೀನಿ ನಾನು. ಏನು ಮಾಡೋದು ಹೇಳಿ, ನೋಡ್ತಾ ಇರ್ಬೋದು. ಹಾಂ, ಕ್ಯಾಪಲ್ಲೆಲ್ಲ ಮಳೆ ಇದು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಂ, ಇದು ರೀಸೆಂಟಾಗಿ ಮಳೆ ಬಂದಿದ್ದಕ್ಕೆ ಹಿಂಗೆ. ಇನ್ನು ಡೈಲಿ ಮಳೆ ಟೈಮಲ್ಲಿ ನಮ್ಮ ಪರಿಸ್ಥಿತಿ ಯಾವ ಥರ ಇರುತ್ತೆ ಸ್ವಲ್ಪ ನೆನೆಸ್ಕೊಳ್ಳಿ. ಏನಕ್ಕಂದರೆ ತುಂಬ ಕಷ್ಟ ಆಗಿರುತ್ತೆ, ಕೆಲಸ ಮಾಡಲೇಬೇಕಾಗುತ್ತೆ ಅಲ್ವಾ. ನಮ್ಮ ಒಂದು ನಾವು ನಮ್ಮ ನಾವು ಕೆಲಸ ಮಾಡೋ ಕೆಲಸಕ್ಕೆ ಸಂಬಳ ಕೊಡ್ತಾರಂತಲ್ಲ, ಆನೆ ಹೊಟ್ಟೆಗಾದ್ರೂ ಕೆಲಸ ಮಾಡಲೇಬೇಕು ಅಲ್ವಾ. ಏನಕ್ಕಂದರೆ ನಮ್ಮನ್ನೇ ನಂಬ್ಕೊಂಡು ಪಾಪ ಇರೋ ಒಂದು ಜೀವ ಆದರೆ ನಮ್ಮ ಆನೆ ಅಂತಲೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಆಯಿತಾ. ನನ್ನ ಮುಖ ಏನಕ್ಕೆ ನೋಡ್ತೀರಾ, ನಿಮಗೆ ಬೇಜಾರಾಗೋಯ್ತು ನನ್ನ ಮುಖ ನೋಡಿದ್ರೆ. ಮುಂದೆ ತೋರಿಸ್ತೀನಿ ಬನ್ನಿ. ನೋಡ್ತಾ ಇದ್ದೀರಲ್ಲ, ಮಳೆ ತುಂಬ ಸಣ್ಣ ಮಳೆ ಇದು. ಎಷ್ಟು ದೂರ ಗೊತ್ತಾ, ಹುಡುಕಿ ಹುಡುಕಿ ಸಾಕಾಯಿತು, ಸೊಪ್ಪೆ ಸಿಕ್ಕಿಲ್ಲ, ಇನ್ನು ಹುಡುಕ್ತಾನೇ ಇದ್ದೀನಿ. ಇನ್ನೆಷ್ಟು ದೂರ ಹೋಗ್ಬೇಕೋ ಗೊತ್ತಿಲ್ಲ, ಆದರೂ ಹುಡ್ಕೊಂಡು ಹುಡ್ಕೊಂಡು ಹೋಗಲೇಬೇಕಾಗುತ್ತೆ. ಇದೇ ನಮ್ಮ ಜೀವನ ಆಯಿತಾ. ಇದೆಲ್ಲ ನಮಗೆ ಸಾಧಾರಣ, ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಮಳೆ ಬಂದರು ಏನೇ ಬಂದರೂ ತಲೆ ಕೆಡಿಸ್ಕೊಳ್ಳಲ್ಲ, ಹೋಯ್ತಾ ಇರೋದೆ. ಬೆಟ್ಟ ಗುಡ್ಡ ಯಾವ್ದು ನೋಡಲ್ಲ, ಹೋಯ್ತಾ ಇರೋದೆ. ಆದರೆ ಏನು ಮಾಡೋದು, ನಮ್ಮ ಆನೆಗೆ ಸೊಪ್ಪೆ ಸಿಕ್ತಿಲ್ವೇ ಇಲ್ಲಿ? ಅದೇ ಈ ಅದೇ ನನಗೆ ಬೇಜಾರು. ಈ ಒಂದು ಕಾಡಲ್ಲಿ ಸೊಪ್ಪು ಬೇಗ ಸಿಗಲ್ಲ. ಈ ಒಂದೊಂದು ವಿಚಿತ್ರ ಕಾಡು ಆಯಿತಾ, ಸೊಪ್ಪೆ ಸಿಗಲ್ಲ ಇಲ್ಲಿ. ಇದನ್ನೆಲ್ಲ ಹೇಳಿದ್ರೆ ಇದನ್ನೆಲ್ಲ ವಿಡಿಯೋ ಮಾಡಬೇಡಿಯಪ್ಪ ನೀವು ಅಂತ ಹೇಳ್ತಾರೆ. ಏನಕ್ಕೆ ವಿಡಿಯೋ ಮಾಡಬಾರ್ದು? ನಾವು ಪಡ್ತಿರೋ ಕಷ್ಟ ನಾವು ಜನರಿಗೆ ತೋರಿಸೋದ್ರಲ್ಲಿ ತಪ್ಪೇನಿಲ್ಲ. ನಾವು ಬೇರೆ ಏನು ತೋರಿಸ್ತಾ ಇಲ್ಲಲ್ಲ, ಹಾಂ, ಬೇರೆ ಏನು ತೋರಿಸ್ತಾ ಇಲ್ಲ. ಈ ಥರ ನಮ್ಮ ಅಣ್ಣ ತಮ್ಮ ಎಲ್ಲ ಹೋಗ್ಬಿಡ್ತಾನೆ, ಅದೊಂದು ಭಯ ಬೇರೆ.
ಪರವಾಗಿಲ್ಲ, ಬನ್ನಿ ಹೋಗೋಣ ಮುಂದೆ. ಏನೇ ಆದ್ರೂ ಮುಂದೆ ಮಾತ್ರ ನಮ್ಮ ಟಾರ್ಗೆಟು, ಹೋಯ್ತಾ ಇರಬೇಕು. ಏನೇ ಆದರೂ ಅಷ್ಟೇ, ನಮ್ಮ ಆನೆ ನಮ್ಗೆ ಇಂಪಾರ್ಟೆಂಟು. ಎಂಥ ಮರ ಗಿಡನೇ ಇಲ್ಲ ಅತ್ತ, ಅದೇ ಬೇಜಾರು. ಹಾಂ, ಒಂದೆರಡು ಮೂರು ಮರ ಇದೆ, ಇದನ್ನೇ ಈ ಮಳೆಯಲ್ಲಿ ಹತ್ಬಿಟ್ಟು ಕಡಿಬೇಕಾಗುತ್ತೆ. ಇಲ್ಲೇ ಸಿಕ್ತು ಇವಾಗ. ಮಳೆ ಮಾತ್ರ ನಿಲ್ತಲ್ಲ, ಜಾಸ್ತಿ ಆಗೋಯ್ತು ಈಗ ಬರ್ತಾ ಬರ್ತಾ ಯಾಕೋ. ನೋಡಿ, ಇದು ಈ ಮರ, ಈ ಮರ, ಈ ಮರ, ಅಲ್ಲೊಂದು ಮರ ಇದೆ. ಆ ಒಂದು ಎಲೆಗಳನ್ನ ಕಟ್ ಮಾಡಿ ನಮ್ಮ ಆನೆಗೆ ಕೊಡಬೇಕಾಗುತ್ತೆ. ಇನ್ನೇನು ಮಾಡ್ತೀರಾ ಹೇಳಿ? ಮರನೆಲ್ಲ ಕಟ್ ಮಾಡಿ ಆಮೇಲೆ ನಿಮಗೆ ಫೋನ್ ಅಲ್ಲ ಫೋನ್ ಅಂತೆ, ಆಮೇಲೆ ನಿಮ್ಗೆ ವಿಡಿಯೋ ಮಾಡ್ತೀನಿ. ಯಾರು ಏನು ಅನ್ಕೋಬೇಡಿ, ಏನಪ್ಪ ಇವನು ಹಿಂಗೆ ಹೇಳ್ತಾವನೆ ಅಂತ. ಹೌದು, ಕಟ್ ಮಾಡಬೇಕು. ಕಟ್ ಮಾಡಿ ಆಮೇಲೆ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಅಕ್ಕಪಕ್ಕ ನೋಡ್ತಾ ನಿಮ್ಗೆ ಬೇರೆ ಯಾವ್ದಾದ್ರು ಮರ ಐತಾ ಅಂತ. ಏನಕ್ಕಂದರೆ ದೊಡ್ಡ ಮರ ಆದರೆ ಈಸಿ, ಒಂದೇ ಮರದಲ್ಲಿ ಕಡ್ದಾಕ್ಬೇಕು. ಆಯಿತಾ? ಮತ್ತೆ ವಿಡಿಯೋ ಮಾಡ್ತೀನಿ, ಯಾರು ಏನು ಅನ್ಕೋಬೇಡಿ. ಮತ್ತೆ ಸಿಗೋಣ, ಹುಷಾರಾಗಿರಿ. ವಿಡಿಯೋ ಮಾಡ್ತೀನಿ ಮತ್ತೆ. ಸುಮ್ಮನೆ ಮರ ಕಡಿಬೇಕು, ಸೊಪ್ಪು ಕಡಿಬೇಕಂತ ನಿಂತ್ಕೊಂಡಿದ್ದೆ. ಮಳೆ ಅನ್ನೋದು ಸಿಕ್ಕಾಪಟ್ಟೆ ಜಾಸ್ತಿ ಆಗೋಯ್ತು, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಈ ಒಂದು ಜಾಗದಲ್ಲಿ ಹಿಂಗೆ ಕುತ್ಕೊಬೋಣ ಕುತ್ಕೊಂಡಿದ್ದೆ. ಏನು ಮಾಡೋದು ಹೇಳಿ, ಮಳೆ ಸಿಕ್ಕಾಪಟ್ಟೆ ಮಳೆ, ಎಲ್ಲ ಕಡೆನೂ ಫುಲ್ಲು ಮಳೆ ಬೀಳ್ತಾನೆ ಇದೆ. ಏನು ಮಾಡೋಣ ಹೇಳಿ? ಹಾಂ, ನಾನು ಊಟ ಮಾಡ್ತೀನೋ ನನ್ಗೆ ಗೊತ್ತಿಲ್ಲ, ಆದರೆ ನಮ್ಮ ಆನೆಗೆ ಒಂದು ಹೊತ್ತು ಊಟ ಇಲ್ಲ ಅಂದರೆ ನಿಜವಾಗ್ಲೂ ತುಂಬ ನೋವಾಗುತ್ತೆ. ಏನಕ್ಕಂದ್ರೆ ನಾನು ನಾನು ತಿಂದ್ರು ಪರವಾಗಿಲ್ಲ, ಕ್ಯಾಮ್ರಕ್ಕೆಲ್ಲ ಇದು ಬೀಳ್ತಾ ಇದೆ, ನೀರು ಬೀಳ್ತಾ ಇದೆ, ಕಾಣ್ತಾ ಇಲ್ಲ ಕಾಣ್ತದೆ. ತುಂಬ ಒಂದು ಮಳೆ ಬೀಳ್ತಾ ಇದೆ, ನೋಡ್ತಾ ಇರ್ಬೋದು. ಇಲ್ಲೇ ಕೂತ್ಕೊಂಡು ಇರ್ಬೇಕು ಇವಾಗ, ಮಳೆ ಬೀಳೋ ಬೀಳೋ ತನಕನೂ ಇಲ್ಲೇ ಇರಬೇಕು. ಏನು ಮಾಡೋಣ, ತುಂಬ ಜಾಸ್ತಿ ಆಗೋಯ್ತು ಮಳೆ. ಮರ ಹತ್ತಕ್ಕೆ ಆಯ್ತಾ ಇಲ್ಲ, ಮರ ಜಾರ್ತಾ ಇದೆ, ಮರ ಹತ್ತಕ್ಕೆ ತುಂಬ ಕಷ್ಟ ಆಗ್ತಿದೆ. ಅದಕ್ಕೆ ಮಳೆ ಬಿಡ್ಲಿ ಅಂತ ಕೂತ್ಕೊಂಡೇ ಇದ್ದೀನಿ, ಆದ್ರೆ ಮಳೆ ಬೀಳೋ ಥರನೇ ಬಿಡೋ ಥರನೇ ಕಾಣ್ತಾ ಇಲ್ಲ. ಏನ್ ಮಾಡೋಣ, ತುಂಬಾ ನೋಡ್ತಾ ಇರ್ಬೋದು. ಮಧ್ಯೆ ಕಾಡಲ್ಲಿ ಬೇರೆ ಏನ್ ಮಾಡೋಣ, ನಮ್ಮ ಅಣ್ತಮ್ಮ ಹಂಗೆ ಮೇಯ್ಕೊಂಬರ್ತಾನೆ. ಮಳೆ ಅಂತೂ ಕಮ್ಮಿ ಆಗ್ತಾ ಇಲ್ಲ, ಏನ್ ಮಾಡೋಣ, ಜೀವನ ಇಷ್ಟೇ ನೋಡಿ. ತುಂಬಾ ಜನ ಅನ್ಕೊಳ್ತಾರೆ ಏನಪ್ಪಾ ಈ ಜೀವನ ಇದು ಅಂತ. ನಿಮ್ ಜೀವನಕ್ಕಿಂತ ನಮ್ ಜೀವನ ನೀವು ಲೆಕ್ಕ ಮಾಡ್ಬೋದು. ಹ್ಮ್ ಒಂದ್ ಹೊತ್ತು ನಮ್ಮ ಆನೆ ಒಂದು ಹೊತ್ತು ಊಟಕ್ಕಾಗಿ ನಾವು ಇಷ್ಟೊಂದು ಇದು ಮಾಡ್ತೀವಿ. ನಿಮ್ ಜೀವನಕ್ಕೆ ನೀವು ಹೆಂಗ್ ಯಾವ ತರ ಮಾಡ್ಬೋದು ಹೇಳಿ? ಆಯ್ತಾ, ಒಂದು ಜೀವನ ಇರಬೇಕು ಲೈಫಲ್ಲಿ. ನಾವು ನಮ್ಗಾಗಿ ಜೀವನ ಮಾಡಬಾರ್ದು, ನಮ್ಮನ್ನ ನಂಬಿ ಇರೋರಾಗಿ ಜೀವನ ಮಾಡಬೇಕು. ಏನಂತೀರ? ನಂಬಿಕೆನೇ ಜೀವನ, ಜೀವನನೇ ನಂಬಿಕೆ, ದೊಡ್ಡವರೇ ಹೇಳಿದ್ದಾರೆ. ಏನ್ ಮಾಡೋಣ, ಕೂತ್ಕೊಂಡು ಸಾಕಾಯ್ತು. ಅಯ್ಯಯ್ಯೋ, ಕ್ಯಾಮರಾ ಕ್ಯಾಮರಕ್ಕೆಲ್ಲ ನೀರು ಬೀಳ್ತಾ ಇದೆ ಪಾಪ, ಕಾಣ್ತಾ ಇಲ್ಲ ಕ್ಯಾಮರಕ್ಕೆ. ಈ ಫೋನ್ ಒಂದು ನನ್ನ ಸದ್ಯಕ್ಕೆ ಫೋನು ಏನು ತೊಂದರೆ ಇಲ್ಲ, ಪರವಾಗಿಲ್ಲ.
ಸ್ವಲ್ಪ ಕಮ್ಮಿ ಆಗಿದೆ. ಇದು ಸುಮ್ಮನೆ ಸುಮ್ಮನೆ ಹಾಕಿರೋದು, ಇದು ಫುಲ್ಲು ಮೈ ಒಳಗೆಲ್ಲ ನೀರು ಹೋಗ್ತಾ ಇದೆ ಆಯಿತಾ. ಮೈಯಲ್ಲೆಲ್ಲ ಫುಲ್ ನೀರು ಹೋಗ್ತಾ ಇದೆ, ಕೂತ್ರೆ ನಿಂತ್ರೆ ಎಲ್ಲ ಮೈ ಒಳಗೆ ಫುಲ್ ನೀರು ಹೋಗ್ತಾ ಇದೆ. ಸ್ವಲ್ಪ ಕಮ್ಮಿ ಆಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಮಳೆ ಕಾಣ್ತಾ ಇಲ್ಲ, ಅಂದರೆ ಮಳೆ ತುಂಬ ಬೀಳ್ತಾ ಇದೆ. ನೋಡೋಣ ಇರಿ, ಕಮ್ಮಿ ಆಗ್ತಾಯಿದೆ ನೋಡೋಣ ಇರಿ. ಕಮ್ಮಿ ಆದರೆ ವೀಡಿಯೋ ಮಾಡೋಣ. ಸೊಪ್ಪು ಕಡಿಯೋಣ, ವೀಡಿಯೋದಕ್ಕಿಂತ ಸೊಪ್ಪು ಕಡಿಯೋಣ ಆಯಿತಾ. ನೋಡಬೇಕು, ಆ ಕಡೆ ತುಂಬ ಇದಿದೆ, ತುಂಬ ಕಷ್ಟ. ಮುಂದೆ ನೋಡೋಣ. ಏನು ನೋಡ್ತಾ ಇದ್ದೀರಾ ನೋಡಿ. ಹ್ಞೂ ನೋಡಿ, ಮಳೆ ಬೀಳ್ತಾರನೇ ಕಾಣ್ತಾ ಇಲ್ಲ, ಆದರೆ ಮಳೆ ಬೀಳ್ತಾ ಇದೆ. ಮತ್ತೆ ವಿಡಿಯೋ ಮಾಡ್ತೀನಿ ಇರಿ, ಮಳೆ ಕಮ್ಮಿ ಆಗಿದ್ಮೇಲೆ. ನೋಡ್ತಾ ಇರ್ಬೋದು, ಮರ ಹತ್ತಿ ಸೊಪ್ಪೆಲ್ಲ ಕಡಿತಾ ಇದ್ದೀನಿ. ಈ ಒಂದು ಮರ ಸಾಕಾಯ್ತಿಲ್ಲ ಆಯಿತಾ, ಈ ಒಂದು ಮರ ಸಾಕಾಯ್ತಿಲ್ಲ. ಏನಕ್ಕಾದ್ರೆ ತುಂಬ ಒಂದು ಕಷ್ಟ ಇದೆ. ಈ ಮರ ಸಾಕಾಗಲ್ಲ, ತುಂಬ ಸಣ್ಣ ಮರ ಇದು. ಇನ್ನೊಂದು ಮರ ಕಡಿಬೇಕು, ಇನ್ನೊಂದು ಎರಡು ಮರ ಕಡಿಬೇಕು ಸೊಪ್ಪು, ಇನ್ನೆರಡು ಮರ ಸೊಪ್ಪು ಕಡಿಬೇಕು. ಮಳೆ ಆದರೂ ಕಮ್ಮಿ ಇಲ್ಲ, ನೋಡ್ತಾ ಇರ್ಬೋದು ತುಂಬ ಒಂದು ಮಳೆ ಬೀಳ್ತಾನೆ ಇದೆ. ಮರ ಹತ್ತಿ ಒಂದು ಅರ್ಧ ಮರ ಕಡ್ದು ನೋಡಿ, ಒಂದು ಅರ್ಧ ಬರ್ಧ ಮರ ಕಡ್ದಾಕಿದ್ದೀನಿ, ಸೊಪ್ಪುಗಳನ್ನ ಕಡ್ದಾಕಿದ್ದೀನಿ. ಆದರೆ ಇನ್ನೂ ಕಡಿಬೇಕು, ಇದು ಸಾಕಾಯ್ತಿಲ್ಲ. ಸಣ್ಣ ಮರ ಆಗಿರೋ ಕಾರಣದಿಂದ ಸಾಕಾಯ್ತಿಲ್ಲ. ನೋಡ್ತಾ ಇರ್ಬೋದು ಸುತ್ತಮುತ್ತ ಯಾವ ಥರ ಇದೆ ಅಂತ ಪ್ಲೇಸು. ಮಳೆ ಬರ್ತಾನೆ ಇದೆ, ಏನು ಮಾಡೋದು. ಸ್ವಲ್ಪ ಮಿಸ್ಸಾಗಿ ಕೆಳಗೆ ಬಿದ್ದರು ಮುಗೀತು ಕತೆ. ಹ್ಞೂ ಯಾವನು ಬಂದು ಸತ್ರು ಕೇಳಲ್ಲ, ಏನಾದರೂ ಯಾರು ಕೇಳಲ್ಲ. ಮಳೆ ಬೇರೆ ಅಲ್ಲ, ಜಾರು ತುಂಬ ನೋಡ್ತಾ ಇರ್ಬೋದು, ಜಾರ್ತಾ ಇದೆ ಸಿಕ್ಕಾಪಟ್ಟೆ. ನೋಡಿ ನೋಡಿ ಅಲ್ಲಿ ಒಂದು ಮರ ಇದೆ, ಆ ಮರನ ಕಡಿಬೇಕಾಗುತ್ತೆ ಇವಾಗ ಜಸ್ಟು. ಇವಾಗ ಇಷ್ಟು ಸದ್ಯಕ್ಕೆ ಇದು ಒಂದಿಷ್ಟು ಸೊಪ್ಪು ಕಡ್ದಾಕಿದ್ದೀನಿ. ಇಲ್ಲೇ ಕಡ್ದು ಕಟ್ಟಾಕ್ಬಿಟ್ಟು ಮತ್ತೆ ನಮ್ಮ ಅಣ್ಣ ತಮ್ಮನ ಕರ್ಕೊಬಂದು ಎತ್ತಿಸ್ಕೊಂಡು ಹೋಗಬೇಕು. ತುಂಬ ಟೈಮ್ ಆಗ್ಬಿಟ್ಟೆ. ಇವಾಗ ಎಷ್ಟಾಗಿದೆ ಅಂತ ಆಗಿದೆ, ಈಗ ಮೂರು ಗಂಟೆ ಆಗಿ ಆಗ್ಬಿಟ್ಟಿದೆ. ಕಡೆ ನೀರು ಕಡ್ದ್ಬಿಟ್ಟು ಮಾತಾಡೋಣ. ಮಳೆ ಸ್ವಲ್ಪ ಕಮ್ಮಿ ಆಗಿದೆ, ಇದೇ ಚಾನ್ಸು. ಸೊಪ್ಪು ಕಡ್ದು ಕಟ್ಬಿಟ್ಟು ಹೋಗ್ಬಿಡ್ಬೇಕು ಆನೆ ಹತ್ರ ಆಯಿತಾ. ಬನ್ನಿ, ನೋಡ್ತಾ ಇರ್ಬೋದು ಇವಾಗ ಇನ್ನೊಂದು ಮರನ ಹತ್ತಿ ಸೊಪ್ಪು ಕಡ್ದಿದ್ದೀನಿ. ಇನ್ನೊಂದು ವಿಷಯ ಗೊತ್ತಾ, ಈ ಮರ ಈ ಸೊಪ್ಪು ಕಡಿಯೋಕ್ಕಿಂತ ಮುಂಚೆ ನಾನು ಇದೇ ಕೊಂಬೆನ ಹಿಡ್ಕೊಂಡು ಸೊಪ್ಪು ಕಡಿತಾ ಇದ್ದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಒಂದು ಕೊಂಬೆ ಒಣಗಿರೋ ಕೊಂಬೆ ಆಯಿತಾ. ನೋಡ್ತಾ ಇರ್ಬೋದು, ಇದು ಸ್ಟ್ರಾಂಗೇ ಇಲ್ಲ, ಹಿಡಿದ್ರೆ ಮುರಿದು ಬಿದ್ದೋಗ್ಬಿಡುತ್ತೆ. ಒಂದು ಚೂರು ಎಲೆ ಇಲ್ಲ, ಏನಿಲ್ಲ, ಒಣಗಿದ ಕೊಂಬೆ ಆಯಿತಾ. ಇದನ್ನೇ ಹಿಡ್ಕೊಂಡು ಇಷ್ಟೊತ್ತು ನಾನು ಇದನ್ನು ಸಪೋರ್ಟ್ ತಗೊಂಡು ಈ ಕಡೆ ಇರೋ ಕೊಂಬೆಗಳನ್ನ ಎಲ್ಲದನ್ನು ಕಡ್ದಾಕಿದೆ. ಆದರೆ ನನಗೆ ಇವಾಗ ನೆನಪಾಯ್ತು, ಏನಕ್ಕಾದರೆ ಜಸ್ಟ್ ಮಿಸ್ಸು, ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ ಈ ಕೊಂಬೆ ಮುರಿದೋಗಿದ್ರೆ ನಾನು ಕೆಳಗೆ ಬಿದ್ದೋಗಿ ಬಿದ್ದೋಗ್ಬಿಡ್ತಿದ್ದೆ. ನೋಡ್ತಾ ಇರ್ಬೋದು ಎಷ್ಟು ಹೈಟಲ್ಲಿ ಇದೆ ಅಂತ. ಕೆಳಗೆ ಬಿದ್ದೋಗ್ಬಿಡ್ತಿದ್ದೆ, ಕೆಳಗೆ ಕಲ್ಲೆಲ್ಲ ಇದೆ, ಮೂಳೆಗಳೆಲ್ಲ ಮುರಿದೋಗ್ಬಿಡೋದು. ಇದೊಂದು ಒಣಗಿದ ಕೊಂಬೆ ಆಯಿತಾ. ಜೀವನದಲ್ಲಿ ಅಷ್ಟೇ ನಿಮಗೆ ಟೈಮ್ ಒಳ್ಳೇದಂತ ಇದ್ ಟೈಮ್ ಒಳ್ಳೆ ಟೈಮ್ ಅಂತ ಇದ್ದರೆ ಆ ಒಣಗಿದ ಕೊಂಬೆ ಆದರೂ ನಿಮಗೆ ಒಂದು ಸಾಥ್ ಕೊಡುತ್ತೆ. ನೋಡಿದ್ರೆ ಮುರಿದೇ ಬಿದ್ದೇ ಹೋಯ್ತು ಅದು. ಹಿಂಗೆ ಹಿಡ್ದು ಹಿಂಗೆ ಎಳೆದೆ ಆ ಒಣಗಿದ ಕೊಂಬೆ ಮುರಿದು ಬಿದ್ದೇ ಹೋಯ್ತು. ಅದೇ ಈ ಮರ ಕೊಂಬೆನ ಇದನ್ನೆಲ್ಲ ಕಡಿಯೋ ಟೈಮಲ್ಲಿ ಎಲ್ಲಾದರೂ ಬಿದ್ದೋಗಿದ್ರೆ ನಾನು ಕೆಳಗೆ ಹೋಗ್ಬಿಡ್ತಿದ್ದೆ. ಅದ್ರ ಸಪೋರ್ಟ್ ತೊಗೊಂಡೆ ನಾನು ಕಡಿತಾ ಇದ್ದೆ. ಒಳ್ಳೆ ಟೈಮ್ ಅಂತ ಇದ್ದರೆ ಒಣಗಿದ ಕೊಂಬೆ ಸಮೇತ ನಿಮಗೆ ಸಪೋರ್ಟ್ ಮಾಡ್ಬೋದು, ಆಯಿತಾ? ಒಣಗಿದ ಕೊಂಬೆ ಸಮೇತ ಸಪೋರ್ಟ್ ಮಾಡ್ಬೋದು. ಅದೇ ನಿಮ್ಮ ಟೈಮ್ ಚೆನ್ನಾಗಿಲ್ಲ ಅಂದರೆ, ನೀವು ಒಳ್ಳೆಯವರು ಆಗಿಲ್ಲ ಅಂದರೆ ಆ ಚೆನ್ನಾಗಿರೋ ಕೊಂಬೆ ಸಮೇತ ಮುರಿದು ಬಿದ್ದೋಗ್ಬಿಡುತ್ತೆ. ಅಷ್ಟೇ ಜೀವನ. ಜೀವನದಲ್ಲಿ ಒಳ್ಳೆ ರೀತಿಲಿ ಹೋದವನಿಗೆ ಒಂದಲ್ಲ ಒಂದು ಟೈಮಲ್ಲಿ ಅದು ಸಹಾಯ ಆಗುತ್ತೆ. ಕೆಟ್ಟ ದಾರಿಯಲ್ಲಿ ಹೋದವನು ಒಂದಲ್ಲ ಒಂದು ಟೈಮ್ ಹಸಿ ಕೊಂಬೆ ಆದರೂ ಮುರಿದು ಕೆಳಗೆ ಬೀಳ್ತಾನೆ. ನಾನು ಹೇಳೋಕ್ಕೆ ಇಷ್ಟ ಇಷ್ಟೇ ಪಡೋದು ನಿಮಗೆ. ಒಣಗಿದ ಕೊಂಬೆನೇ ಇಟ್ಕೊಂಡು ಇಷ್ಟೊಂದು ಮರ ಕಡ್ದೆ ಏನಕ್ಕಂದರೆ ಮಾಡಿರೋ ಒಂದು ಒಳ್ಳೆ ತನ ಅಂತಲೇ ಹೇಳ್ಬೋದು, ಒಂದು ಒಳ್ಳೆ ಗುಣ ಅಂತಲೇ ಹೇಳ್ಬೋದು. ಏನಕ್ಕಂದರೆ ನನಗಾಗಿ ಕಷ್ಟಪಡ್ತಾ ಇಲ್ಲ, ಇದು ನಮ್ಮ ಆನೆಗಾಗಿ ನಾನು ಕಷ್ಟಪಡ್ತಾ ಇದ್ದೀನಿ. ಮಳೆ ಆದರೂ ಮಳೆ ಆದರೂ ಏನೇ ಆದರೂ ಕಷ್ಟಪಟ್ಟು ನಾನು ನಮ್ಮ ಆನೆಗಾಗಿ ನಾನು ಇಷ್ಟೆಲ್ಲ ಆ ಮರ ಕಡ್ದು ಈ ಮರ ಕಡ ಕಡಿತಾ ಇದ್ದೀನಿ ಆನೆಗೆ. ಕೆಟ್ಟ ರೀತಿಲಿ ಮಾಡಿದರೆ ಈ ಒಣಗಿದ ಕೊಂಬೆ ಯಾವಾಗನೂ ಮುರಿದೋಗ್ಬಿಡೋದು, ನಾನು ಯಾವಾಗನೂ ಕೆಳಗೆ ಬಿದ್ದೋಗ್ಬಿಡ್ತಿದ್ದೆ. ಓಕೆನಾ? ಬನ್ನಿ ಮುಂದೆ ಮಾತಾಡೋಣ. ನೋಡ್ತಾ ಇರ್ಬೋದು ಗೆಳೆಯರೆ, ಅರ್ಧಕ್ಕೆ ಅರ್ಧ ಕೆಲಸ ಮುಗ್ದಿದೆ. ಮೂರುವರೆ ಆಗೋಯ್ತು ಈಗ ಟೈಮ್ ಬಂದು. ಸೊಪ್ಪು ಜೋಡಿಸಿದ್ದೀನಿ ಆಯಿತಾ, ಇಷ್ಟೊಂದು ಸೊಪ್ಪನ್ನ ಕಡ್ದು ಜೋಡಿಸಿದ್ದೀನಿ. ಇವಾಗ ಇಲ್ಲಿ ಇನ್ನೂ ಬ್ಯಾಲೆನ್ಸ್ ಇದೆ, ನೋಡ್ತಾ ಇರ್ಬೋದು. ಇಲ್ಲಿ ಒಂದು ಸುಮಾರು ಸೊಪ್ಪುಗಳಿದೆ. ಇದನ್ನೆಲ್ಲ ಫುಲ್ ಜೋಡಿಸಿ ಕಟ್ಬಿಟ್ಟು ನೋಡ್ತಾ ಇರ್ಬೋದು, ಕಟ್ಬಿಟ್ಟು ಆಮೇಲೆ ಹೋಗಿ ಆನೆ ಹಿಡ್ಕೊಬಂದು ಎತ್ಕೊಂಬರ್ಬೇಕು. ಅಲ್ಲಿಂದ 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 ಎಳ್ಕೊಂಬಂದಿದ್ದೀನಿ, ಆ ಪಾಯಿಂಟಿಂದ ಇಲ್ಲಿ ತನಕ ಹಿಂಗೆ ಎಳ್ಕೊಂಡು ಬಂದು ಇಲ್ಲಿ ಇಟ್ಟಿದ್ದೀನಿ. ಇವಾಗ ಇದನ್ನೆಲ್ಲ ನೀಟಾಗಿ ಜೋಡಿಸ್ಬೇಕು. ಆನೆಗಳಿಗೆ ಮೇಯ್ನಾಗಿ ಜೋಡಿಸುವಾಗ ನೀಟಾಗಿ ಜೋಡಿಸ್ಬೇಕು, ಆವಾಗನೇ ಅದು ಅದಕ್ಕೆ ಇಟ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ತಾರ ಮರ ಎಲ್ಲಾದರೂ ಜೋಡಿಸ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ. ನೋಡ್ತಿದ್ದೀರಲ್ಲ, ಮಳೆ ಕಮ್ಮಿ ಆಗಿದೆ. ನಮ್ಮ ಸ್ಟಾರಿಗೆ ಮಳೆ ಅಂತೂ ಸ್ವಲ್ಪ ಬಿಟ್ಟಿದೆ, ಮಳೆನೇ ಇಲ್ಲ ಇವಾಗ. ತುಂಬ ಖುಷಿ ಆಗ್ತಾಯಿದೆ. ಏನಕ್ಕಂದರೆ ಮಳೆಯಲ್ಲಿ ತುಂಬ ಕೆಲಸ ಮಾಡೋದು ತುಂಬ ಕಷ್ಟ, ಇಷ್ಟೊಂದು ಸೊಪ್ಪನ್ನ ಜೋಡಿಸೋದು ತುಂಬ ಕಷ್ಟ ಅಂದು ನೋಡ್ತಾ ಇರ್ಬೋದು. ಇವತ್ತು ನೈಟಿಗೆ ನಮ್ಮ ಆನೆಗೆ ಇದೊಂದು ಊಟ. ಇದರ ಹೆಸರು ಬಂದು ದೊಡ್ಡ ಎಲೆ ಮರ ಅಂತಲೇ ನಾವೇ ಕರಿತೀವಿ. ನಿಜವಾದ ಹೆಸರು ಏನು ಇಟ್ಟಿದ್ರೆ ನಮ್ಗೆ ಗೊತ್ತಿಲ್ಲ, ನಾವು ಇಟ್ಟಿರೋದು ದೊಡ್ಡ ಎಲೆ ಮರ ಅಂತ. ನೋಡ್ತಾ ಇರ್ಬೋದು, ಇದೇ ಆ ಒಂದು ಮರ ಆಗಿರುತ್ತೆ. ಎಲೆಗಳು ಇದನ್ನ ಆನೆಗಳು ನೀಟಾಗಿ ತಿನ್ನುತ್ತೆ. ಸದ್ಯಕ್ಕೆ ಇವಾಗ ಇದೇ ಸಿಕ್ಕಿದ್ದು. ತುಂಬ ದೂರ ಬಂದಿದ್ದೀನಿ ಇವಾಗ, ನಮ್ಮ ಅಣ್ಣ ತಮ್ಮನ ತುಂಬ ದೂರ ಹುಡ್ಕೊಂಡು ಹೋಗ್ಬೇಕಾಗುತ್ತೆ. ಬನ್ನಿ ಇದನ್ನೆಲ್ಲ ಜೋಡಿಸ್ಬಿಟ್ಟು ಆಮೇಲೆ ಹೋಗೋಣ ನಮ್ಮ ಆನೆ ಹತ್ರ. ಹುಡ್ಕೊಂಡು ಬಂದು ಇಲ್ಲಿ ಇದೇ ಪಾಯಿಂಟಿಗೆ ಬರಬೇಕು, ಮತ್ತೆ ಈ ಪಾಯಿಂಟಿಗೆ ಬಂದು ಇದನ್ನ ಎತ್ಕೊಂಡು ಹೋಗ್ಬೇಕಾಯ್ತಾ. ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ಕಾಡಿನ ಮಕ್ಕಳು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂದ್ರೆ ಇದ್ರಲ್ಲಿ ನಿಮ್ಗೆ ಗೊತ್ತಾಗಬೇಕು. ಮಳೆ ನಿಂತೋಗಿದೆ, ಬನ್ನಿ ಇವಾಗ ಮುಂದೆ ನೋಡೋಣ. ಎಲ್ಲ ಬಿದ್ದು ಎದ್ದು ಹುಡ್ಕೊಂಡು ಹುಡ್ಕೊಂಡು ಬಂದು ಲಾಸ್ಟಿಗೆ ಕೊನೆಗೆ ನಮ್ಮ ಅಣ್ಣ ತಮ್ಮ ಸಿಕ್ದ. ಏನಕ್ಕೆ ಕಟ್ ಮಾಡಿ ವಿಡಿಯೋ ಮಾಡ್ತಿದ್ಯಾ ಅಂದರೆ, ಇವಾಗ ತುಂಬ ಅದನ್ನ ಹುಡ್ಕೊಂಡು ಬರೋದು ನಡ್ಕೊಂಡು ಬರೋದೆಲ್ಲ ವಿಡಿಯೋ ಮಾಡಿದ್ರೆ ತುಂಬ ಉದ್ದ ವಿಡಿಯೋ ಆಗೋಯ್ತದೆ. ಆ ಒಂದು ಕಾರಣದಿಂದ ಕಟ್ ಮಾಡಿ ಕಟ್ ಮಾಡಿ ವಿಡಿಯೋ ಹಾಕ್ತಿದ್ದೀನಿ. ಕೊನೆಗೆ ಹುಡುಕಿ ಹುಡುಕಿ ಲಾಸ್ಟಿಗೆ ಇಲ್ಲಿ ಬಂದಿದ್ದಾನೆ. ನೋಡ್ತಾ ಇರ್ಬೋದು, ಈ ಒಂದು ಪ್ಲೇಸಲ್ಲಿ ನಿಮಗೆ ಕಾಣ್ತಾ ಇದ್ದಾನ, ದಂತ ಮಾತ್ರ ಕಾಣ್ತಾ ಇರ್ಬೋದು, ನಮ್ಮ ಅಣ್ತಮ್ಮ ಕಾಣ್ತಾ ಇಲ್ಲ. ನೋಡಿ ಸೈಲೆಂಟಾಗಿ ನಿಂತ್ಕೊಬಿಟ್ಟಿದ್ದಾನೆ, ಯಾರಿಗೂ ಏನು ನೋಡೇ ಇಲ್ಲ ಅನ್ನೋ ಥರ ನಿಂತ್ಕೊಂಡ್ಬಿಟ್ಟಿದ್ದಾನೆ. ನೋಡ್ತಾ ಇರ್ಬೋದು, ಒಂಚೂರು ಏನು ಕಾಣ್ತಾ ಇಲ್ಲ, ಅಂದರೆ ಸೌಂಡೇ ಮಾಡ್ತಾ ಇಲ್ಲ, ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿದ್ದಾನೆ. ಇಲ್ಲಿ ನೋಡ್ತಾ ಇರ್ಬೋದು, ಹ್ಞೂ ಇಲ್ಲೇ ನಿಂತ್ಕೊಬಿಟ್ಟಿದ್ದಾನೆ. ಅಣ್ತಮ್ಮ, ಹೇಯ್ ಹೇ ಅಣ್ತಮ್ಮ, ಅಣ್ತಮ್ಮ ನೋಡ್ಬಿಟ್ಟೆ, ಏನು ಸೈಲೆಂಟಾಗಿ ನೋಡ್ತಿದ್ಯಾ? ಹಾಂ, ಹೋಗದ ಬಾ, ಹೋಗದಾ ಲೇ ಅಣ್ತಮ್ಮ, ಅಣ್ತಮ್ಮ ಸರಿ ಬಾ ಬಾ ಬಲ್ಲಿ ಇಲ್ಲಿ ಬಾ, ಆ ಕಡೆ ಆ ಕಡೆ ಆ ಕಡೆ ಹಂಗೆ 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 ಬಾ. ಹಾಂ ಸರಿ ಬಾ, ಹೋಗದ ಬಾ ಲೈ ಅಣ್ತಮ್ಮ ಬಾ. ಮತ್ತೆ ಹಿಂಗೆ ಬರ್ತದೆ, ಹಿಂಗೆ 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 ಬರಬೇಡ, ಇಲ್ಲಿ ಇದಿದೆ, ಹಿಂಗೆ ಬರ್ತೀಯಾ? ಹಾಂ ಹಿಂಗೆ ಹಿಂಗೆ ಮರ ಇದೆ, ಇಲ್ಲಿ ಏನಿಲ್ಲ, ಇಲ್ಲಿ ಬರಬೇಡ, ಇಲ್ಲಿ ಮರ ಇದೆ ಅಂದರೆ ಪುನಃ. ಹಾಂ ಇಲ್ಲಿ ಇಲ್ಲಿ ಮರ ಇದೆ ನೋಡಿ, ಇಲ್ಲಿ ಬರಬೇಡ ಅಂದ್ರೆ ಕೇಳ ನೋಡಿ, ಮರ ಹತ್ರ ಬಂದಿದ್ದಾನೆ. ಹಾಂ ತಳ್ತೀಯಾ? ಅಯ್ಯ ಅಯ್ಯ, ಅದನ್ನ ತಳ್ತೀಯಾ ಯಾಕೆ? ಹಾಂ ತಳ್ಬೇಡ, ಅದು ಮರ ಪಾಪ, ಅದು ತಳ್ಳಬಾರ್ದು. ಹಾಂ ಏನಂತಮ್ಮ ಅಂತಮ್ಮ ತಳ್ತೀಯ ಅದನ್ನ? ಹಾಂ ತಳ್ತೀಯ ಅದನ್ನ? ಈ ಕಡೆ ಬಾ, ಅಲ್ಲಿ ಬೇಡ, ಹಂಗೆ ಹಂಗೆ ಬಾ, ಸೈಡಲ್ಲಿ ಬಾ. ಹಾಂ ತಳ್ತೀಯಾ? ಒಳ್ಳೆ ಹುಡುಗ ಬಾ, ಹಂಗೆ ಬರೋಕ್ಕಾಗಲ್ಲ. ವೀಡಿಯೋ ಹಂಗೆ ಮೆಮೊರಿ ಫುಲ್ಲಾಗೋಗಿದೆ, ವೀಡಿಯೋ ಮಾಡಿದ್ರೆ ಆಫ್ ಆಯ್ತಿದೆ, ಡಿಲೀಟ್ ಮಾಡಿ ಸ್ವಲ್ಪ ವೀಡಿಯೋ ಇದು ಮಾಡ್ತೀನಿ. ಬಾ ಈ ಕಡೆ, ಈ ಕಡೆ ಬಾ, ಈ ಕಡೆ ಬಾ, ಬಾ ಇಲ್ಲಿ ಬಾ, ಬಲ್ಲಿ ಬಾ. ಇವಾಗ ಇವನ್ನ ಕರ್ಕೊಂಡು ಫುಲ್ ಈಗ ಇದೆಲ್ಲ ಮಾಡಿ ಮೇಲೆ ಹತ್ಕೊಂಡು ಹೋಗ್ಬೇಕು. ಅಲ್ಲಿ ಫುಲ್ ಇದಾಕ್ಬಿಟ್ಟವನೆ, ಮಣ್ಣಲ್ಲಿ ಹಾಕಿದ್ದಾನೆ ಮೈ ಮೇಲೆ. ಇದೆಲ್ಲ ಇದು ಮಾಡ್ಕೊಂಡು ಆಮೇಲೆ ವೀಡಿಯೋ ಮಾಡ್ತೀನಿ ಆಯಿತಾ. ಮೇಲೆ ಎಲ್ಲ ಹತ್ತಿದ ಮೇಲೆ ವೀಡಿಯೋ ಮಾಡಿ ಹಾಕ್ತೀನಿ. ಕೊನೆ ತನಕ ವೀಡಿಯೋ ನೋಡ್ತೀರ ಅಂದ್ಕೊಂಡಿದ್ದೀನಿ. ಇನ್ನಲ್ಲಿ ಹೋಗೋದು ಬರೋದು ಅಷ್ಟೇ. ಇವಾಗ ಮತ್ತೆ ಸಿಗೋಣ, ಓಕೆನಾ? ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ನೋಡ್ತಾ ಇರ್ಬೋದು, ಈ ಥರ ಒಂದು ಕೆಸರು ಹಾಕಿ ಮನ್ಕೋಬಿಟ್ಟಿದೆ ನಮ್ಮ ಆನೆ. ಬೈಟ್ ಕೆಡಗಿದೆ. ಇವಾಗ ಕೆಸರು ಟೈಮಲ್ಲಿ ಏನು ಮಾಡ್ತೀವಿ ಅಂದರೆ, ಈ ಕತ್ತಿಲಿ ಈ ಥರ ಕೆಸರನ್ನ ಸ್ವಲ್ಪ ಕತ್ತಿಲಿ ಇದು ಮಾಡ್ಕೊಳ್ತೀವಿ. ಕತ್ತಿನೋ ಕಡ್ಡಿಲೋ ಆ ಕೆಸರನ್ನ ಸ್ವಲ್ಪ ಕೂರಕ್ಕೆ ನಾವು ಜಾಗ ಮಾಡೋಂಗೆ ಅಷ್ಟೇ ಈ ಥರ ಮಾಡ್ಕೊಳ್ತೀವಿ. ಏನಕ್ಕಂದರೆ ಆ ಒಂದು ಕೆಸರು ಅಂಟ್ಕೊಂಡಿರುತ್ತಲ್ವ, ಕೆಸರನ್ನ ಈ ಥರ ತೆಗಿತೀವಿ, ಉಲ್ಟಾ ಮಾಡಿ ತೆಗಿತೀವಿ. ನೋಡ್ತಾ ಇರ್ಬೋದು ಎಷ್ಟು ಕೆಸರು ಹಾಕೊಂಡಿದೆ, ಒಂದು ಲೋಡ್ ಹಾಕೊಂಡ್ಬಿಟ್ಟಿದೆ.
ಕೆಸರೆಲ್ಲ ಕುತ್ಕೊಂಡು ಹೋಗ್ಬೋದಿತ್ತು. ಸ್ನಾನ ಮಾಡಿಸ್ಬೇಕು ಹೋಗಿ. ನೋಡಿದ್ರಲ್ಲ ಎಷ್ಟು ಡೈಲಿ ಸ್ನಾನ ಮಾಡಿಸ್ಬೇಕು ಆನೆನ. ಸುಮ್ಮನೆ ಆದರೂ ಹೇಳ್ತಾರೆ ಈ ಥರ ಡೈಲಿ ಮಾಡ್ಕೊಳ್ಳುತ್ತೆ. ಮಳೆ ಟೈಮಲ್ಲಿ ಡೈಲಿ ಈ ಥರನೇ ಹುಷಾರಾಗಿ ನೀಟಾಗಿ ನೋಡ್ಕೋಬೇಕು, ಸ್ನಾನ ಮಾಡಿಸ್ಬೇಕು, ಇಲ್ಲಾಂದರೆ ಫುಲ್ ಇದಾಗುತ್ತೆ. ನೋಡ್ತಾ ಇರ್ಬೋದು, ನೋಡಿದ್ರಲ್ಲ ಯಾವ ಥರ ಅಂತ. ಫುಲ್ ಕೆಸರು, ಏನು ಮಾಡೋಕ್ಕಾಗಲ್ಲ. ನೋಡೋ ಕತ್ತಿಲಿ. ಹಾಂ, ಎದ್ದು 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 ಫುಲ್ ಕೆಸರು ಹಾಕ್ಬಿಟ್ಟವನೆ. ಹಾಂ ಇರು, ಆದರೂ ಕೆಸರೇ ಏನು ಮಾಡೋಕ್ಕಾಗಲ್ಲ, ಕುತ್ಕೊಂಡು ಹೋಗ್ಬೇಕಾಗುತ್ತೆ ಇದರಲ್ಲಿ. ಮಳೆ ಟೈಮಲ್ಲಿ ಇದೊಂದು ಸಮಸ್ಯೆ. ಮಳೆ ಟೈಮಲ್ಲಿ ಬೇಸಿಗೆ ಟೈಮಲ್ಲಿ ಹಾಕುತ್ತೆ, ಆದರೆ ಅದನ್ನ ಈ ಅಂತ ಸೊಪ್ಪು ತಗೊಂಡು ಓಡಿದ್ರೆ ಆ ಕೆಸರು ಧೂಳು ಅನ್ನೋದು ಹೋಗ್ಬಿಡುತ್ತೆ. ಮಳೆ ಟೈಮಲ್ಲಿ ಆಗಲ್ಲ, ಮೈಗೆ ಅಂಟ್ಕೊಂಡಿರುತ್ತೆ. ಇವಾಗ ಚೆನ್ನಾಗಿ ಹೋಗಿ ಉಜ್ಜಿ ನೀಟಾಗಿ ಇದು ಮಾಡಬೇಕಾಗುತ್ತೆ, ಸ್ನಾನ ಮಾಡಿಸ್ಬೇಕು. ಅಯ್ಯಯ್ಯೋ, ಇಲ್ಲಿ ನೋಡಿ ತಲೆಗೆಲ್ಲ ಮುಳ್ಳು ಚುಚ್ಕೊಂಡಿದೆ ನಮ್ಮ ಮನೆಗೆ. ಅಯ್ಯೋ ನೋಡಿದ್ರಲ್ಲ, ನೋಡಿ ತಲೆಗೆಲ್ಲ ಮುಳ್ಳು ಚುಚ್ಕೊಂಡಿದೆ. ಚೈನ್ ಹಾಕಿ ಹೋಗೋಗ್ಬೇಕು, ಆಮೇಲೆ ಮಾಡ್ತೀನಿ ವಿಡಿಯೋ. ನೋಡ್ತಾ ಇದ್ದೀರಾ, ನಮ್ಮ ಆನೆ ಮೇಲೆ ಕೂತ್ಕೊಂಡು ಇವಾಗ ಸ್ಟಾರ್ಟ್ ಇವಾಗ ಹೋಗ್ತಾ ಇದ್ದೀವಿ. ಸೊಪ್ಪು ಜಾಗನ ನಾವು ಎಲ್ಲಿ ಸೊಪ್ಪು ಕಡ್ದೋ ಆ ಒಂದು ಪ್ಲೇಸಿಗೆ ಮತ್ತೆ ಹೋಗ್ತಾ ಇದ್ದೀವಿ ನಾವು. ಆ ಸೊಪ್ಪನ್ನ ಎತ್ತಾಕೊಂಡ್ ಬರ್ಬೇಕಲ್ವಾ, ಅದಕ್ಕೆ ಎತ್ತಾಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಶಾರ್ಟ್ ಕಟ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಇದು ನೀಲಗಿರಿ ಪ್ಲಾಟ್ ಫುಲ್ಲು ಫುಲ್ ಕೆಸರಾಕೊಂಡ್ಬಿಟ್ಟಾನೆ. ಅದ್ರ ಮೇಲೆ ಸೊಪ್ಪು ಹಾಕಿದ್ದೀನಿ, ಸೊಪ್ಪು ಹಾಕೊಂಡು ಕುತ್ಕೊಂಡು ಹೋಗ್ತಾ ಇದ್ದೀನಿ. ಆದರೂ ಫುಲ್ ಕೆಸರಾಗ್ಬಿಟ್ಟೈತೆ. ನೋಡ್ತಾ ಇರ್ಬೋದು, ಮೈ ಕೈಯೆಲ್ಲ ಫುಲ್ ಕೆಸರು, ಕೈಯೆಲ್ಲ ನೋಡ್ತಿರ್ಬೋದು ಫುಲ್ ಕೆಸರಾಗ್ಬಿಟ್ಟಿದೆ. ತೊಂದರೆ ಇಲ್ಲ. ನೋಡ್ತಿರ್ಬೋದು, ಚೈನ್ ಹಾಕಿ ಹಂಗೆ ಹೋಗ್ತಾ ಇದೀವಿ. ಬಾಡಿ ಫುಲ್ ಕೆಸರು ನಮ್ಮ ಆನೆದು. ಹಾಗೆ ಮುಂದೆ ಹೋಗಿ ಸೊಪ್ಪು ಎತ್ತಿಸ್ಕೊಂಡು ಹಂಗೇನೆ ವೀಡಿಯೋನ ಎಂಡ್ ಮಾಡೋಣ. ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಒಂದು ನಮ್ಮ ಒಂದು ಜೀವನ ಅಂತ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಗೊತ್ತಾಗಿರ್ಬೋದು. ಪರವಾಗಿಲ್ಲ ಬಿಡಿ, ಇದೆಲ್ಲ ಸಾದಾ ಸರ್ವಣ ಅಥವಾ ಸಾದಾ ಸುಮ್ಮನೆ ಇದು ಅಲ್ಲ, ನಮಗೆಲ್ಲ ಇದೆಲ್ಲ ಒಂದು ದೊಡ್ಡ ಸರ್ವಸಾಧಾರಣ ದೊಡ್ಡ ವಿಷಯನೇ ಅಲ್ಲ ಇದು. ನಿಮಗೆ ಇಂದ ತೋರಿಸ್ತಾ ಇರೋದು. ನಮ್ಮ ಬಗ್ಗೆ ಯಾರು ಹೇಳಿದ್ರು ಅಂತಲ್ಲ, ಅದಕ್ಕೆ ಅವರು ಸ್ವಲ್ಪ ನೋಡಲಿ ಅಂತ ಅವು ಅವ್ರಿಗೂ ಸ್ವಲ್ಪ ಇದರಲ್ಲಿ ವಿಡಿಯೋ ಮಾಡಿದ್ದೀನಿ. ನೋಡಿದ್ರಲ್ಲ, ಈಗ ಟೈಮ್ ಕರೆಕ್ಟಾಗಿ ಬಂದು ನಾಲ್ಕು ಗಂಟೆ ಆಗಿದೆ ಆಯಿತಾ. ನಾಲ್ಕು ಗಂಟೆ ಆಗ್ಬಿಟ್ಟಿದೆ. ಹೋಗಿ ತಲುಪೋಷ್ಟರಲ್ಲಿ ಐದು ಗಂಟೆ ಆದರೂ ಆಗ್ಬೋದು, ಆರು ಗಂಟೆ ಆದರೂ ಆಗ್ಬೋದು, ಗೊತ್ತಿಲ್ಲ. ವೀಡಿಯೋನ ಅಲ್ಲಿ ಸೊಪ್ಪು ಜಾಗದಲ್ಲಿ ಹೋಗಿ ಎಂಡ್ ಮಾಡೋಣ ಏನು ನನಗೆ ಗೊತ್ತಾಗ್ತಿಲ್ಲ. ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ, ಮತ್ತೆ ಏನಕ್ಕೆ ಅಷ್ಟು ದೂರ ಸುಮ್ಮನೆ ಅಂತ. ವೀಡಿಯೋ ತುಂಬ ಉದ್ದಾಗೋಯ್ತದೆ. ಅಲ್ಲಿ ಹೋಗಿ ವೀಡಿಯೋ ಮಾಡೋಣ ಅಂದ್ಕೊಂಡೆ. ಆಲ್ರೆಡಿ ನೀವು ಸೊಪ್ಪು ಕಡ್ದಿರೋದು ಮತ್ತು ನಾನು ತಾನು ಸೊಪ್ಪೆಲ್ಲ ಕಡ್ದು ಬರೋದೆಲ್ಲ ನೋಡಿರ್ತೀರ. ಅದೇ ಇವತ್ತಿಗೆ ನಮ್ಮ ಆನೆಗೆ ಊಟ ಅಂತಲೇ ಹೇಳ್ತೀನಿ, ನೋಡಿದ್ರಲ್ಲ. ಇವಾಗ ಹಂಗೆ ತಗೊಂಡದ್ದು ನಾವು ಕ್ಯಾಂಪಿಗೆ ಹೋಗ್ತೀವಿ ಅಷ್ಟೇ ಆಯಿತಾ. ವೀಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಹಂಡ್ರೆಡ್ ಕೆ ಆಗಬೇಕಂದ್ರೆ ತುಂಬ ಒಂದು ದೊಡ್ಡ ಕನಸೇ ಇದೆ ನನಗೆ. ಯಾವಾಗ ಮಾಡಿಕೊಡ್ತೀರಾ ಗೊತ್ತಿಲ್ಲ, ದಯವಿಟ್ಟು ಬೇಗ ನಮಗೆ ಒಂದು ಸಪೋರ್ಟ್ ಮಾಡಿಕೊಡಿ. ಏನಕ್ಕಂದರೆ ಇನ್ನೂ ಕೆಲವೊಂದು ವೀಡಿಯೋಗಳನ್ನ ನಿಮಗೆ ತುಂಬ ತಿಳಿಸೋದಿದೆ ಆಯಿತಾ. ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಕೊನೆ ತನಕ ನೋಡಿದರೆ ಧನ್ಯವಾದಗಳು. ಮತ್ತೆ ಸಿಗೋಣ ಹೊಸ ವೀಡಿಯೋ ಜೊತೆ, ಓಕೆನಾ? ಟಾಟಾ, ಬಾಯ್ ಬಾಯ್, ಎಲ್ಲರೂ ಹುಷಾರಾಗಿರಿ ಅಷ್ಟೇ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅಲ್ಲಿ ತನಕನೂ ತಗೊಂಡು ಹೋಗ್ತಾ ಇಲ್ಲ ಆಯಿತಾ. ಬಾಯ್ ಬಾಯ್.